ಶಿಥಿಲಾವಸ್ಥೆ, ಕಚೇರಿಗಳು ಶಿಥಿಲಾವಸ್ಥೆ ಬಂದಿದೆ. ಬಹುತೇಕ ನಮ್ಮ ತಾಲೂಕಿನ ಎಲ್ಲ ಕಚೇರಿಗಳಲ್ಲೂ ಕೂಡ VA ಮತ್ತು RIಗಳು ಆಯಾ ಸ್ಥಳದಲ್ಲಿ ಕೆಲಸ ಮಾಡ್ತಾರೆ. ಎಲ್ಲ ಪೊಲೀಸ್ ಸ್ಟೇಷನ್ ಪಕ್ಕದಲ್ಲಿರುವಂಥ ಹಳೆ ತಾಲೂಕು ಆಫೀಸಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಸೊ ಈ ನಿಟ್ಟಿನಲ್ಲಿ ಹೊಸ ಕಟ್ಟಡ ಕಟ್ಟೋದಕ್ಕೇನಾದ್ರು ಅನುದಾನ ಬಿಡುಗಡೆ ಆಗ್ಬೋದಾ? ಇಲ್ಲ ಲ್ಯಾಪ್ಟಾಪ್ ಇದೆ ಮತ್ತು ಇದಕ್ಕೆ ಉಪಯೋಗ ಆಗಬೇಕಂತ ಇಂಟರ್ನೆಟ್ ಆಗಿರ್ಬೋದು, ಸಿಮ್ ಕಾರ್ಡ್ ಆಗಿರ್ಬೋದು, ಶಾಸಕರು ತನ್ನ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಏನು ಹೇಳ್ತೀರಾ ಮೇಡಮ್?
ಈಗ ತಾವು ಒಳ್ಳೆಯ ಪ್ರಶ್ನೆ ಕೇಳಿದ್ದೀರಾ ಮತ್ತು ನಮ್ಮ ಎಲ್ಲ VAOಗಳದ್ದು ಬೇಡಿಕೆಯೇ ಇಷ್ಟೇ ಇತ್ತು. ಈಗ ಲಾಸ್ಟ್ ಒಂದು 2 ಮಂತ್ಸಿಂದ ಎಲ್ಲ ಸ್ಟ್ರೈಕ್ ಇತ್ತು. ಅವರು ಬೇಡಿಕೆ ನಾವು ಇರಲಿಕ್ಕೆ ಒಂದು ಜಾಗ ಬೇಕು, ಆಫೀಸ್ ಬೇಕು ಅಂತ. ನಮ್ಮಲ್ಲಿ ಸುಮಾರು ಒಂದು 500 ಸರ್ಕಲ್ಸ್ ಇದೆ, VAO circles. ಅದರಲ್ಲಿ ಈಗ ಜಾಗದ ಸಮಸ್ಯೆ ಇಲ್ಲ, ಬಟ್ ಈಗ ಕಟ್ಟಡ ಮಾಡಬೇಕು. ಅದನ್ನು ನಾವು ಜಿಲ್ಲಾಡಳಿತ ವತಿಯಿಂದ ಈಗ ನಮ್ಮಲ್ಲಿ ಸುಮಾರು ಇಂಡಸ್ಟ್ರೀಸ್ ಇದೆ, ರೈಟ್? ಮತ್ತು ದೊಡ್ಡ ದೊಡ್ಡ ಈಗ HAL ಇದೆ, ಮತ್ತು ವಸಂತ ನರಸಾಪುರಲ್ಲಿ ಸುಮಾರು 10,000 ಏಕರ್ಸಲ್ಲಿ ಇಂಡಸ್ಟ್ರೀಸ್ ಇದೆ.
ಹೌದು.
ಸೊ ನಾವು ಜಿಲ್ಲಾ ಮಟ್ಟದಲ್ಲಿ ಏನು ಯೋಚನೆ ಮಾಡ್ತಾಯಿದ್ದೀವಿ ಅಂತ ಹೇಳಿದ್ರೆ, ಈಗ ಸುಮಾರು ಜನ ಬರ್ತಾರೆ, CSR funds ಕೊಡ್ತೀವಿ, ಒಂದು ಒಳ್ಳೆಯ ಯೋಜನೆ ಏನಾದರೂ ಕೊಡಿ ಅಂತ. ನಾವು ಕೂಡ ಪಾವಗಡದಲ್ಲಿ ಸ್ವಲ್ಪ ಆಶ್ರಯಕ್ಕೆ ಒತ್ತು ಕೊಟ್ಟು ಈಗ KSPDCL ಫಂಡ್ಸನ್ನು ಆಶ್ರಯ ಯೋಜನೆಗೆ ಯೂಸ್ ಮಾಡೋಣ ಅಂತ ಈ ವರ್ಷ ತೀರ್ಮಾನ ತಗೊಂಡಿದ್ದೀವಿ. ಸೊ ಆ ನಿಟ್ಟಿನಲ್ಲಿ ನಾವು ಒಂದು ತುಂಬ ಸೀರಿಯಸ್ ಆಗಿ ಯೋಚನೆ ಮಾಡ್ತಾಯಿದ್ದೀವಿ. ಈಗ ಮುಂದೆ ಒಂದಷ್ಟು CSR funds ನಮ್ಮ ಹತ್ರ ಇದೆ, ಅದನ್ನು ಎಲ್ಲಾದರೂ ಈ VAOಗಳು ಆಫೀಸು ಒಂದು ಸ್ಟ್ಯಾಂಡರ್ಡ್ ಮಾಡೆಲ್ ಇಟ್ಕೊಂಡು ಎಲ್ಲ ಕಡೆಯೂ ಕಟ್ಬೋದಾ ಅಂತ ಒಂದು ಯೋಚನೆ ಇದೆ. ಒಂದು ಚರ್ಚೆಯ ಹಂತದಲ್ಲಿ ಇದೆ. If it is possible, ಅದು ಮುಖಾಂತರ ನಾವು ಎಲ್ಲ ಕಡೆಯೂ ಒಂದೇ ರೀತಿಯಲ್ಲಿ ಅವರಿಗೆ ಆಫೀಸ್ ಕಟ್ಕೊಡ್ಬೋದಾ ಅಂತ ಯೋಚನೆ ಮಾಡ್ತಾಯಿದ್ದೀವಿ. ಈಗ ಸರ್ಕಾರ ಮಟ್ಟದಲ್ಲಿ ಕೂಡ ಈಗ ಅವರು ಏನು ರಿಕ್ವೆಸ್ಟ್ ಮಾಡಿದ್ದಾರೆ, ಅವ್ರದ್ದು ಡಿಮ್ಯಾಂಡ್ ಇತ್ತು, ರಿಕ್ವೆಸ್ಟ್ ಮಾಡಿದ್ದಾರೆ. ಸೊ ನೋಡೋಣ, ಈಗ ಸರ್ಕಾರದಿಂದ ಬಂದರೆ ಒಳ್ಳೆಯದು, ಇಲ್ಲ ಅಂದರೆ ನಾವು ಜಿಲ್ಲಾ ಹಂತದಲ್ಲಿ ಏನಾದರೂ ಮಾಡ್ಬೋದಾ ಅಂತ ಒಂದು ತುಂಬ ಸೀರಿಯಸ್ ಆಗಿ ಯೋಚನೆ ಮಾಡ್ತಾಯಿದ್ದೀವಿ. I am sure we will do it in another 6 months time, we will do it.
ಮತ್ತು ಮೇಡಮ್, ಈಗ ತಾಲೂಕಲ್ಲಿ ಅಕ್ರಮ ಮದ್ಯ ಮಾರಾಟ ತುಂಬ ಹೆಗ್ಗಿಲ್ಲದೆ ಸಾಗ್ತಾ ಇದೆ ಮೇಡಮ್. ಅರ್ಲಿ ಮಾರ್ನಿಂಗ್ ಬೇರೆ 5 ಓ ಕ್ಲಾಕು ಪಟ್ಟಣದ ಬಾರು ಮತ್ತು ವೈನ್ ಶಾಪ್ಗಳ ಮುಂದೆ
ಹ್ಞೂ ಹ್ಞೂ ಹ್ಞೂ
ಓಪನ್ ಇರುತ್ತೆ.
ಓಪನ್ ಇರುತ್ತೆ ಮೇಡಮ್, ಮಾರಾಟ ಆಗ್ತಾ ಇರುತ್ತೆ. ಸೊ ಈ ನಿಟ್ಟಿನಲ್ಲಿ ನಾನು ನಿನ್ನೆ ಕೂಡ ವರದಿ ಕೂಡ ಮಾಡಿದ್ದೀನಿ.
ಹ್ಞೂ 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 ಹ್ಞೂ
ಇವತ್ತು ಇಲಾಖೆ ಯಾವುದೇ ಕ್ರಮ ತೊಗೊಂಡಿಲ್ಲ ಮೇಡಮ್.
ಅಂದರೆ ಅವರಿಗೆ ಲೈಸೆನ್ಸ್ ಇದೆ, ಬಟ್ ಅವರು ಆಪರೇಷನಲ್ ಅವರ್ಸಲ್ಲಿ ಮಾಡ್ದೇನೆ ಬೇರೆ ಟೈಮಲ್ಲಿ ಕೂಡ ಮಾಡ್ತಿದ್ದಾರೆ.
ಲೈಸೆನ್ಸ್ ಇದೆ. ಅರ್ಲಿ ಮಾರ್ನಿಂಗ್, ಹಾಂ, ಅರ್ಲಿ ಮಾರ್ನಿಂಗ್ 5 ಓ ಕ್ಲಾಕಿಗೆ ಮಾರಾಟ ಆಗ್ತಿದೆ ಮೇಡಮ್. ಪ್ರತಿ ಗ್ರಾಮದಲ್ಲೂ 3-4 ಅಂಗಡಿ ಇದೆ. ಮೊನ್ನೆ ಶಾಸಕರು ಕೂಡ ಎಚ್ಚರಿಕೆ ಕೊಟ್ಟರು ಕೂಡ ಇಲಾಖೆ ಅಧಿಕಾರಿಗಳು ಯಾವುದೇ ಕ್ರಮ ತಗೊಳ್ತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಮತ್ತು ಯಾರಾದ್ರು ದೂರು ಕೊಟ್ಟರೆ ಆ ದೂರುದಾರರನ್ನ ಇನ್ಫಾರ್ಮೇಷನ್ ಆತನಿಗೆ ಹೇಳ್ಬಿಟ್ಟು ಆತ ಈ ಮನೆ ಹತ್ರ ಬಂದು ಗಲಾಟೆ ಮಾಡೋ ಥರ ಮಾಡಿದ್ದಾನೆ ಮೇಡಮ್.
ಹ್ಞೂ ಹ್ಞೂ
ಅದೇನಾಗಿದೆ ಮೇಡಮ್, ಇವರು ಇಷ್ಟು ಟಾರ್ಗೆಟ್ ಮಾಡಿಬಿಟ್ಟಿದ್ದಾರೆ ಗೌರ್ಮೆಂಟ್, ಅಷ್ಟು ಸೇಲ್ ಮಾಡಬೇಕು, ಇಲ್ಲ ಆಗಲ್ಲ, ಬೇರೆ ಹಳ್ಳಿಗಳಿಗೆ ತೊಗೊಂಡೋಗೆಲ್ಲ ಮಾಡ್ತಾರೆ. ಬಟ್ ಹೆಣ್ಮಕ್ಳಿಗೆ ಅದರಿಂದ ಒಂದು ತೊಂದರೆ, ಅದೊಂದು ಸ್ವಲ್ಪ ಸೆಟ್ರೇಟ್ ಮಾಡಿದ್ರೆ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಇಲ್ಲ, ನಾವು DC ಎಕ್ಸೈಸ್ಗೆ ಹೇಳ್ತೀವಿ, ಈಗ ಇವತ್ತೇ ಬಂದು ಚೆಕ್ ಮಾಡೋಕ್ಕೆ ಹೇಳ್ತೀವಿ.
ಎಲ್ಲ ಕಡೆ ಇದೆ, ಒಂದೇ ತಾಲೂಕು ಎಲ್ಲ ಕಡೆ ಇದೆ.
ತುಮಕೂರು
ಎಲ್ಲ ಕಡೆ ಇದೆ.
ಸ್ನ್ಯಾಕ್ಸ್ ಕೊಡು.